And I am right now in Bangalore.
Yes.
After coming over there, I will honor you.
Yes, sir. Thank you, sir.
Okay, thank you. Keep it up.
Yes.
Continue this type in your future education.
Yes, sir.
Okay, thank you.
Thank you. ನಂದು ರಿಸಲ್ಟ್ 624 ಆಗಲಿಕ್ಕೆ ನಂದು ಅಷ್ಟೇ ಕಾರಣ ಅಲ್ಲ, ನಮ್ಮ teachers, parents, grandparents, both maternal and paternal grandparents ಮತ್ತು ಹಾರ್ಡ್ ವರ್ಕ್ ಇರಬೇಕು. ಪ್ರಿನ್ಸಿಪಲ್ ಸರ್, ಎಲ್ಲ ಟೀಚರ್ಸ್ ಭಾಳ ಸಪೋರ್ಟ್ ಮಾಡಿದರು. ಎಲ್ಲರೂ ಮೊದಲಿಂದನೇ ಹೇಳ್ತಿದ್ರು, ನಾ ಮಾಡ್ತೀನಿ, 625 ಮಾಡ್ತೀನಿ ಅಂತ. ಎಲ್ಲರೂ ಸಪೋರ್ಟ್ನು ಮಾಡಿದರು ಭಾಳ. ಅವರಿಗೂ ಹೋಪ್ ಇತ್ತು ನನ್ನ ಮೇಲೆ. ಬಟ್ 624 ಆಯಿತು. ಅದಕ್ಕೆ ನಂದು ಅಷ್ಟೇ ಕಾರಣ ಅಲ್ಲ, ನಮ್ಮ teachers, parents, grandparents, both maternal and paternal grandparents ಮತ್ತು ಹಾರ್ಡ್ ವರ್ಕ್ ಇರಬೇಕು. ಪ್ರಿನ್ಸಿಪಲ್ ಸರ್, ಎಲ್ಲ ಟೀಚರ್ಸ್ ಭಾಳ ಸಪೋರ್ಟ್ ಮಾಡಿದರು. ಎಲ್ಲರೂ ಮೊದಲಿಂದನೇ ಹೇಳ್ತಿದ್ರು, ನಾ ಮಾಡ್ತೀನಿ, 625 ಮಾಡ್ತೀನಿ ಅಂತ. ಎಲ್ಲರೂ ಸಪೋರ್ಟ್ನು ಮಾಡಿದ್ರು ಭಾಳ. ಅವರಿಗೂ ಹೋಪ್ ಇತ್ತು ನನ್ನ ಮೇಲೆ. ಬಟ್ 624 ಆಯಿತು. ನಮ್ಮ ಸ್ಕೂಲಲ್ಲಿ ಎಲ್ಲ ಗ್ರೂಪ್ ಸ್ಟಡಿ ಮಾಡಿಸ್ತಿದ್ರು, ನೆಕ್ಸ್ಟ್ ಎಕ್ಸ್ಟ್ರಾ ಕ್ಲಾಸ್ ತಗೋತಿದ್ರು.
ನಾನು ಮತ್ತು ನಮ್ಮ ಮಿಸಸ್ ಇಬ್ಬರು ದಂತ ವೈದ್ಯರಾಗಿದ್ದು, ಹಲವಾರು ಎಕ್ಸಾಮ್ಸ್ಗಳನ್ನು ಕೊಟ್ಟಿವಿ ನಮ್ಮ ಜೀವನದೊಳಗೆ. ಆದ್ರೆ ನಮ್ಮ ಪ್ರಿನ್ಸಿಪಲ್ ಸರ್ದ ಡೆಡಿಕೇಶನ್, ಅವ್ರದ್ದು ಸೆಲ್ಫ್ಲೆಸ್ ಸರ್ವಿಸ್, ಆಮೇಲೆ ಅವ್ರ ಟೀಚರ್ಸ್ ಸೆಲ್ಫ್ಲೆಸ್ ಸರ್ವಿಸ್ ನೋಡಿದ್ರೆ ನಮ್ಮ ವೃತ್ತಿ ಶಿಕ್ಷಣ ಒಳಗೆ ನಾವೇನು ಎಕ್ಸಾಮ್ಸ್ ಕೊಟ್ಟಿವಿ, ಆ ಲೆವೆಲ್ದ ಪ್ರಯತ್ನ ಏನೈತಿ ಇವ್ರು 10th standard ಒಳಗೆ ಮಾಡಿದ್ರೆ ಅಂತ ನಾವು ಭಾಳ ಹೆಮ್ಮೆಯಿಂದ ಹೇಳಬೇಕಂತ ವಿಷಯ.
Right from sixth standard.
Right from sixth standard ಹಿಡ್ಕೊಂಡು ಎಲ್ಲ ಪ್ರತಿ ಒಂದು ಸ್ಟೂಡೆಂಟ್ ನಮ್ಗೆ ವಿಚಿತ್ರ ವಿಚಿತ್ರ ಆಗ್ತೈತಿ.
ಸ್ಟೂಡೆಂಟ್ಸಿಗೆ ಆ ಥರ ಟ್ರೈನ್
ಇಷ್ಟು ಪ್ರಯತ್ನ ಅವ್ರು ನೋಡಿದ್ರೆ, ಸೊ ನಾವು ಸ್ವಲ್ಪ ತಂದೆ ತಾಯಿ ಆಗಿ ಸ್ವಲ್ಪ ನಾವು ಕಡಿಮೆ ಬೀಳ್ತೀವಿ ಅವ್ರ ಪ್ರಯತ್ನದಿಂದ ಅಂತ ಅನಿಸ್ತೈತೆ ನಮ್ಗೆ. ಏನಾದ್ರು ಎಷ್ಟು ಹೊಗಳಿದ್ರು ಕಡಿಮೆ ಐತಿ ಸರ್. ನಮ್ಮ ಜಿಲ್ಲೆಗಂತಲ್ಲ, ನಮ್ಮ ಕರ್ನಾಟಕಕ್ಕಾಗಲಿ ಒಂದು ಮಾದರಿ ಆದರ್ಶ ವಿದ್ಯಾಲಯದ ಆದರ್ಶ ಪ್ರಿನ್ಸಿಪಲ್ ಅಂತ ಹೇಳಕ್ ನಾವು ಏನ ಸಂಕೋಚ ಪಡಂಗಿಲ್ಲ. ಭಾಳ ಅಂದ್ರೆ ಭಾಳ ನಮ್ಗೆ ಹೆಮ್ಮೆ ಐತಿ ಸರ್ ಬಗ್ಗೆ. ಯಾಕೆ ಅವ್ರ ಆಡಳಿತ ಒಳಗೆ ಇಷ್ಟು ಚಂದ ನಡ್ಸ್ಕೊಂಡು ಹೋಗ್ಯಾರ ಅಂತಂದ್ರೆ ಪ್ರತಿ ಒಂದನು ಒಂದ್ ವಸ್ತು ಇಲ್ಲ ಅಂತಲ್ಲ, ಊಟ ಹಿಡ್ಕೊಂಡ, ಡ್ರೆಸ್ಸಸ್ ಹಿಡ್ಕೊಂಡ, ಪ್ರತಿಯೊಂದು ಸ್ಟಡೀಸ್ ಹಿಡ್ಕೊಂಡು, ಎಕ್ಸ್ಟ್ರಾ ಕ್ಲಾಸಸ್ ಹಿಡ್ಕೊಂಡು, ಎಷ್ಟು ನಾ ಕೇಳಿದ್ ಬಂತ ಸರ್ ತಮ್ಮ ಕೈಲಿ ದುಡ್ಡು ಹಾಕಿನೂ ಹುಡುಗರಿಗೇನೋ ಇದು ಮಾಡ್ಯಾರ, ಹೆಲ್ಪ್ ಮಾಡ್ಯಾರಂತ, ಸ್ಕೂಲಿಗೆ ಇದು ಮಾಡ್ಯಾರಂತ. ಸರ್ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಐತಿ. ಸರ್ ನಾವು ಆಕ್ಚುಲಿ ಇವತ್ತು ಸರ್ ನೋಡಿ ಮಾತಾಡೋಕ್ಕಾಗಿದ್ದಿಲ್ಲ ಇಷ್ಟು. ಇವತ್ತು ಸರ್ ನಮ್ಮ ಮುಖಾಮುಖಿ ಆಗೈತೆ ಸರ್ ಜೊತೆ ನಂಗೆ. ಆದ್ರೆ ನಾವು ಹೇಳೋದಕ್ಕಿಂತ ಹೆಚ್ಚಿಗೆ ನಾವೇನೈತೆ ಅವ್ರಿಗೆ ನಮ್ಮ ಹೃದಯಪೂರ್ವಕವಾಗಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ.
ರಾಜ್ಯಕ್ಕೆ SSLC ವಾರ್ಷಿಕ ಪರೀಕ್ಷೆಯಲ್ಲಿ 625ಕ್ಕೆ 624 ಅಂಕಗಳನ್ನು ಪಡೆದುಕೊಂಡು ರಾಜ್ಯಕ್ಕೆ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾಳೆ. ನನಗೆ ಮತ್ತು ನಮ್ಮ SDMC ಹಾಗೂ ನಮ್ಮ ಎಲ್ಲ ಶಿಕ್ಷಕ ಬಂಧು ಬಳಗಕ್ಕೆ ಅತ್ಯಂತ ಸಂತೋಷದಾಯಕವಾದಂಥ ಒಂದು ಸಂಗತಿ. ಇದಕ್ಕೆ ಶ್ರಮವಾಗಿ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರ ಒಂದು ಶ್ರಮ ಮುಖ್ಯ ಕಾರಣ, ಜೊತೆಗೆ ಅವರ ತಂದೆ ತಾಯಿಯವರ ಒಂದು ಮನೆಯ ಪರಿಸರ ಅಂತ ತಿಳ್ಕೊಂಡು ನಾನು ಹೇಳ್ಕೊತಾನ ಇದ್ದೀನಿ. ಜೊತೆಗೆ ಪ್ರತಿ ವರ್ಷ ನಾವು ರಾಜ್ಯಕ್ಕೆ ರ್ಯಾಂಕು ಹಾಗೂ ರಾಜ್ಯಕ್ಕೆ 100ಕ್ಕೆ 100 ಫಲಿತಾಂಶವನ್ನು ಕೊಡ್ತಾನೆ ಬಂದಿದ್ದೀವಿ. ಇವತ್ತಿನ ದಿವಸ ಈ ವರ್ಷ 74 ವಿದ್ಯಾರ್ಥಿಗಳಲ್ಲಿ 73 ವಿದ್ಯಾರ್ಥಿಗಳು ಫಲಿತಾಂಶವನ್ನು ಪಡೆದುಕೊಂಡು ಒಂದು ವಿದ್ಯಾರ್ಥಿ ಎರಡು ವಿಷಯಗಳಲ್ಲಿ ಫಲಿತಾಂಶದಿಂದ ವಂಚಿತನಾಗಿದ್ದಾನೆ. ಒಟ್ಟು ನಮ್ಮ ಶಾಲೆಯ ಫಲಿತಾಂಶ 98 ಪಾಯಿಂಟ್ ಸಮಥಿಂಗ್ ಆಗಿದೆ ಎಂದು ಹೇಳಲಿಕ್ಕೆ ನನಗೆ ತುಂಬ ಸಂತೋಷ ಎನಿಸ್ತದೆ. ಮೊದಲಿಂದ ಈ ವಿದ್ಯಾರ್ಥಿನಿ ಒಬಿಡಿಯಂಟ್ ಆಗಿದ್ದಂಥ ವಿದ್ಯಾರ್ಥಿನಿ. ಇಂಥ ವಿದ್ಯಾರ್ಥಿಗಳನ್ನು ಸುಮಾರು ನಾವು ಒಂದು 15 ಹುಡುಗರನ್ನ ಆಯ್ಕೆ ಮಾಡಿ ರಾಜ್ಯಕ್ಕೆ ರ್ಯಾಂಕ್ ಬರುವಂಥ ಒಂದು ವಿಚಾರದಲ್ಲಿ ಇವರಿಗೆ ವಿಶೇಷವಾದ ಒಂದು ಸ್ಪೆಷಲ್ ಕ್ಲಾಸ್ ತೆಗೆದುಕೊಂಡಿದ್ದೀವಿ. ಅಂಥದ್ರಲ್ಲಿ ಇವತ್ತಿನ ದಿವಸ 624, 619, 618, 617, 616 ಅಂಕಗಳನ್ನು ಹೀಗೆ ಸರಿದಿಯಾಗಿ ಪಡೆದುಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ನಮ್ಮ ಹಾಗೆ ಜೊತೆಗೆ ನಮ್ಮ ಇಲಾಖೆ ಕೂಡ ನಮಗೆ ಸಾಕಷ್ಟು ಸ್ಪಂದಿಸ್ತಾ ಇದೆ. ಸಾಕಷ್ಟು ಫಲಿತಾಂಶ ಅಭಿವೃದ್ಧಿಪಡಿಸಲು ಕೆಲವೊಂದು ಕಾರಣಗಳನ್ನು ಕೊಟ್ಟಿದ್ದು ಅಂತ ಎಲ್ಲ ವಿಶೇಷ ಇವುಗಳನ್ನು ಕರ್ತವ್ಯಗಳನ್ನು ಮಾಡಿದ್ದಕ್ಕೆ ನಮಗೆ ತುಂಬ ಹೆಮ್ಮೆ ಅನಿಸುತ್ತೆ.
ತಮ್ಮ ಹೆಸರು?
ನಾನು BC ಹೊಸಗೌಡ್ರ ಆದರ್ಶ ವಿದ್ಯಾಲಯ ಪ್ರಿನ್ಸಿಪಾಲ್ ಅಂತ ಕೆಲಸ ಮಾಡ್ತೀನಿ.